ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಪ್ರತಿದಿನ ಮ್ಯಾರೇಜ್ ಪ್ರೊಫೈಲ್ ನೋಡಲು ಹಾಗೂ ಹೊಸ ಹೊಸ ಫೋಟೋಸ್ ನೋಡಲು ನಮ್ಮ ಈ ಒಂದು ಚಾನೆಲ್ ಅನ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹಾಗೆ ಪಕ್ಕದಲ್ಲಿ ಬರುವ ಬೆಲ್ ಬಟನ್. ನೀವು ಯಾರನ್ನಾದರೂ ವಶೀಕರಣ ಮಾಡ್ಕೋಬೇಕಾ? ವಿಶೇಷವಾಗಿ ಸ್ತ್ರೀಯರನ್ನ, ಮದುವೆಯಾಗಿ ಗಂಡ ಬಿಟ್ಟ ಆಂಟಿ ಇರ್ಬೋದು ಅಥವಾ ನೀವು ಲವ್ ಮಾಡ್ತಾ ಇರೋ ಹುಡುಗಿ ಇರ್ಬೋದು. ಇವ್ ಎರಡು ಒಣಮೆಣಸಿನಕಾಯಿಯನ್ನ ತೆಗೆದುಕೊಳ್ಳ ತೆಗೆದುಕೊಳ್ಬೇಕಾಗತ್ತೆ. ಎರಡು ನಿಂಬೆ ಹಣ್ಣನ್ನ ತೆಗೆದುಕೊಂಡು ಒಂದು ನಿಂಬೆ ಹಣ್ಣಿನ ಮೇಲೆ ನೀವು ಇಷ್ಟಪಟ್ಟ ವ್ಯಕ್ತಿ ಹೆಸರನ್ನ ಬರೆದುಕೊಳ್ಳಿ. ಆ ನಂತರ ಇನ್ನೊಂದು ನಿಂಬೆ ಹಣ್ಣಿನ ಮೇಲೆ ನಿಮ್ಮ ಹೆಸರನ್ನ ಬರೆದುಕೊಳ್ಳಿ. ನಿಮ್ಮ ಹೆಸರನ್ನ ಬರೆದುಕೊಂಡು ಆ ನಂತರ ಆ ಒಂದು ಹೆಸರಿನ ಕೆಳಗಡೆ ಪ್ಲಸ್ ಚಿಹ್ನೆಯನ್ನ ಬರೆದುಕೊಳ್ಳಿ. ಆ ನಂತರ ನೀವು ಎರಡು ನಿಂಬೆ ಹಣ್ಣನ್ನು ಮುಕ್ಕಾಲು ಭಾಗ ಕಟ್ ಮಾಡಿಕೊಂಡು ಆ ನಿಂಬೆ ಹಣ್ಣಿನ ಮಧ್ಯಭಾಗಕ್ಕೆ ಒಂದೊಂದು ನಿಂಬೆ ಹಣ್ಣಿನ ಮಧ್ಯಭಾಗಕ್ಕೂ ಒಂದೊಂದು ಒಣಮೆಣಸಿನಕಾಯಿಯನ್ನ ಇಟ್ಟು ಮತ್ತೆ ಆ ಒಂದು ನಿಂಬೆ ಹಣ್ಣನ್ನ ಒಂದು ಕರ್ಚೀಫಿನಲ್ಲಿ ಇಟ್ಟು ಗಂಟನ್ನ ಹಾಕಿಕೊಳ್ಬೇಕಾಗತ್ತೆ. ಆ ನಂತರ ನೀವು ಗಂಟನ್ನ ಹಾಕಿಕೊಂಡ ಈ ಒಂದು ನಿಂಬೆ ಹಣ್ಣನ್ನ ನೀವು ಮಲಗುವ ದಿನ ರಾತ್ರಿ ನಿಮ್ಮ ತಲೆ ದಿಂಬಿನ ಕೆಳಗೆ ಇಟ್ಕೊಂಡು ನೀವು ಮಲ್ಕೋಬೇಕಾಗತ್ತೆ. ಆ ನಂತರ ನೀವು ಮಾರನೇ ದಿನ ಬೆಳಗ್ಗೆ ಅದನ್ನ ನೀವು ತೆಗೆದುಕೊಂಡು ಹೋಗಿ ಹರಿಯೋ ಒಂದು ನೀರಿಗೆ ಬಿಟ್ಟು ಬರಬೇಕಾಗತ್ತೆ ಸ್ನೇಹಿತರೆ. ಆಗಿರ್ಬೋದು, ಅವರಾಗಿ ಅವರೇ ನಿಮ್ಮ ಬಳಿ ಬರ್ತಾರೆ ಸ್ನೇಹಿತರೆ, ಇದು ಖಂಡಿತ. ನೀವು ಈ ಒಂದು ಸುಲಭ ತಂತ್ರವನ್ನ ಮಾಡಿ ನೀವು ಪ್ರೀತಿ ಮಾಡಿದ ಪ್ರೇಮಿ ಆಗಿರ್ಲಿ, ಗಂಡ ಹೆಂಡತಿ ಆಗಿರ್ಲಿ, ಯಾರನ್ನ ಬೇಕಾದ್ರೂ ನಿಮ್ಮ ವಶ ಮಾಡ್ಕೊಳ್ಬೋದು ಸ್ನೇಹಿತರೆ. ಈ ರೀತಿಯ ತಂತ್ರಕ್ಕೆ ಸ್ಕ್ರೀನ್ ಮೇಲೆ ನಮ್ಮ ವಶೀಕರಣ ಸ್ಪೆಷಲಿಸ್ಟ್ ಗುರೂಜಿ ನಂಬರ್ ಬರ್ತಾ ಇದೆ. ಆ ನಂಬರ್ಗೆ ನೀವು ಕಾಲ್ ಮಾಡಿ ಈ ರೀತಿಯ ಸುಲಭ ತಂತ್ರದ ಮೂಲಕ ನೀವು ಪ್ರೀತಿಸಿದವರನ್ನ ನಿಮ್ಮಂತೆ ಮಾಡಿಕೊಳ್ಳಿ ಸ್ನೇಹಿತರೆ. ಎಲ್ಲರಿಗೂ ಒಳ್ಳೆಯದಾಗ್ಲಿ. ಶುಭ ದಿನ. ಧನ್ಯವಾದಗಳು ಸ್ನೇಹಿತರೆ.